ಪ್ರಿಯ ಸ್ನೇಹಿತರೆ, ನಮ್ಮ ನೆಲ ನಮ್ಮ ಹೆಮ್ಮೆ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಜೋಗದ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ಮಲಪನಗುಡಿ ಗ್ರಾಮದ ರಾಜಮಾರ್ಗದ ಬಲಬದಿಯಲ್ಲಿರುವಂತಹ ಕೂಪಾರಂ ವಾಟಿಕೆ ಅಥವಾ ಸೂಳೆಬಾವಿಯ ಕುರಿತು ಸಮಗ್ರ ಚಿತ್ರಣವನ್ನು ತಮ್ಮ ಮುಂದೆ ತೆರಳುತ್ತೇವೆ ಸ್ನೇಹಿತರೆ. ಹೊಸಪೇಟೆ ಮತ್ತು ಹಂಪಿ ರಸ್ತೆಯಲ್ಲಿರುವ ಮಲಪನಗುಡಿ ಗ್ರಾಮವು ಐತಿಹಾಸಿಕವಾಗಿ ಪ್ರಸಿದ್ಧತೆಯನ್ನು ಪಡೆದ ಗ್ರಾಮವಾಗಿದ್ದು, ಈ ಗ್ರಾಮದಲ್ಲಿ ಪ್ರಮುಖವಾಗಿ ಮಲ್ಲಿಕಾರ್ಜುನ ದೇಗುಲ ಹಾಗೂ ಊರಿನ ಸರಹದ್ದಿನಲ್ಲಿರುವ ಸೂಳೆಬಾವಿ ಅಥವಾ ಕೂಪಾರಂ ವಾಟಿಕೆಯು ಪ್ರವಾಸಿಗರ ಆಕರ್ಷಣೀಯ ಕೇಂದ್ರಗಳಾಗಿವೆ. ಈ ಬಾವಿಯ ಪ್ರಾಚೀನತೆಗೆ ಸಂಬಂಧಿಸಿದಂತೆ ತಿಳಿಯುವುದಾದರೆ, ಕ್ರಿಸ್ತಶಕ 1412ರ ಕಾಲಾವಧಿಗೆ ಸಂಬಂಧಿಸಿದ ಶಾಸನವು ಕೆಲವು ಮಹತ್ವದ ಸಂಗತಿಗಳನ್ನು ತಿಳಿಸುತ್ತದೆ. ಸಂಗಮ ವಂಶದ ದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಬುಳ್ಳನಾಯಕರ ಮಗ ಹೆಗ್ಗಡೆ ಸುವಣ್ಣನು ಬಿಸಿಲುಹಳ್ಳಿ ಕಣಿವೆ ಹಾಗೂ ಬುಡವಲ್ಲಿಯ ಕಣಿವೆ ಕೂಡುವ ದಾರಿಯಲ್ಲಿ ಅರವಟ್ಟಿಗೆಯನ್ನು ನಿರ್ಮಿಸಿ ಮಾಳಿಗೆ ಬಾವಿಯನ್ನು ಕೊರೆಸಿದನೆಂದು ತಿಳಿಸುತ್ತದೆ. ಅಷ್ಟೇ ಅಲ್ಲದೆ ಬಾವಿ ಶಿಥಿಲವಾದರೆ ಜೀರ್ಣೋದ್ಧಾರ ಮಾಡಲು ಬ್ರಾಹ್ಮಣರಿಗೆ ಕೆಲವು ದತ್ತಿಗಳನ್ನು ನೀಡಿರುವ ಕುರಿತು ಮಾಹಿತಿಗಳನ್ನು ಈ ಶಾಸನ ದಾಖಲು ಮಾಡಿದೆ.
ವಿಜಯನಗರ ಕಾಲದ ಪ್ರಾಚೀನ ರಸ್ತೆಯ ಪಕ್ಕದಲ್ಲಿರುವ ಈ ಬಾವಿಯನ್ನು ರಸ್ತೆಯಲ್ಲಿ ಹಾದು ಹೋಗುವ ದಾರಿಹೋಕರ ದಾಹವನ್ನು ತಣಿಸುವ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಈ ಬಾವಿಗೆ ಇಳಿಯಲು ಮೆಟ್ಟಿಲುಗಳಿದ್ದು, ಕಟ್ಟಡದಲ್ಲಿ ಎರಡು ಹಂತದ ವೃತ್ತಾಕಾರದ ಮೊಗಸಾಲೆಗಳನ್ನು ನಿರ್ಮಿಸಲಾಗಿದೆ. ಮಧ್ಯದ ಹಂತದಲ್ಲಿ ದಾರಿಹೋಕರು ನಡೆದಾಡುವಂತೆ ಮಾರ್ಗವನ್ನು ರಚಿಸಲಾಗಿದೆ. ಬಾವಿಯು ಇಂಡೋ ಇಸ್ಲಾಮಿಕ್ ಶೈಲಿಯ ಕಮಾನು ಆಕಾರದ ಬಾಗಿಲುಗಳನ್ನು ಒಳಗೊಂಡಿದ್ದು, ಈ ಬಾವಿಗೆ ಹಳೆಯ ರಸ್ತೆಯ ಕಡೆ ಹಾಗೂ ಮಂಟಪದ ದಿಕ್ಕಿನಲ್ಲಿ ಪ್ರವೇಶ ದ್ವಾರಗಳನ್ನು ನಿರ್ಮಿಸಲಾಗಿದೆ. ಅದೇ ರೀತಿ ಬಾವಿಯ ಮೇಲ್ಭಾಗದಲ್ಲಿ ದಾರಿ ಹೋಗಲು ನೀರನ್ನು ಸೇದುವುದಕ್ಕಾಗಿ ಒಂದು ಅದ್ಭುತವಾದ ರಚನೆಯನ್ನು ನಿರ್ಮಿಸಲಾಗಿದೆ. ಈ ಎಲ್ಲ ವಿಶೇಷತೆಯನ್ನು ಕೂಪಾರಾಮ್ ವಾಟಿಕೆ ಹೊಂದಿರುವುದು ತಿಳಿದು ಬರುತ್ತದೆ.